ಅವ್ರ ಹಿಂದನೂ ಕೂಡ ರಮೇಶ್ ಜಾರಕಿಹೊಳಿ ವಿಚಾರ ಇರ್ಬೋದು ಈಶ್ವರಪ್ಪ ಅವರ ವಿಚಾರ ಇರ್ಬೋದು ಹತ್ತು ಹಲವಾರು ಹತ್ತು ಹಲವಾರು ವಿಚಾರಗಳಲ್ಲಿ ಅವರ ನಡವಳಿಕೆಗಳನ್ನ ರಾಜ್ಯ ಗಮನಿಸ್ತಾ ಇದೆ ಈಗಾದರೂ ಒಂದು ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ ಏನೋ ಒಂದು ಗಂಭೀರವಾಗಿ ರಾಜಕಾರಣ ಮಾಡಲಿ ಅಂತಂದ್ರೆ ಅಣ್ಣ ತಮ್ಮ ಕೂಡ ಅವರ ಕೇಳಿದಂತ ಏನು ಅವರ ಬಾಲ್ಯದಲ್ಲಿ ತಕ್ಕಂತ ಆ ಒಂದು ವಿಧಿಯನ್ನ ಕಂಟಿನ್ಯೂ ಮಾಡ್ಕೊಂಡು ಬಂದ್ರು ಅವ್ರು ಹೇಳೋಣ ಹೇಳ್ತಾ ಇಲ್ಲ ಏನೋ ಸಿನಿಮಾ ತೋರಿಸ್ತಾ ಇದ್ರು ಅಂತ ಅಂತೇಳಿ ಆ ಸಿನಿಮಾ ತೋರಿಸು ಪ್ರಭುತ್ವ ಈಗ ಮುಂದುವರೆದು ಇವತ್ತು ಈ ರಾಜ್ಯಕ್ಕೆ ರಾಜ್ಯದ ನಾವೆಲ್ಲ ಸಾರ್ವಜನಿಕರು ತಲೆ ತಗ್ಗಿಸುವ ರೀತಿಯಲ್ಲಿ ದೇಶವೇ ತಲೆ ತಗ್ಗಿಸುವ ರೀತಿಯಲ್ಲಿ ಒಂದು ಖಾಸಗಿ ವಿಚಾರವನ್ನ ಸಾರ್ವತ್ರಿಕಗೊಳಿಸಿ ಅದನ್ನ ಅವರೇ ಪ್ರಮೋಟ್ ಮಾಡಿ ಅದನ್ನ ಇವತ್ತು ದೇಶಕ್ಕೆಲ್ಲ ಪಠಾ ಬಯಲು ಮಾಡಿ ಹೆಣ್ಮಕ್ಕಳ ಗೌರವವನ್ನ ಗೌರವಕ್ಕೆ ಚುತಿ ತೋರಿತಕ್ಕಂಥ ಡಿಜೆ ಶಿವಕುಮಾರ್ ಅವರಿಗೆ ಯಾವುದೇ ರೀತಿಯ ದೈಹಿಕವಾಗಿ ಅವ್ರ ಹುದ್ದೆಯಲ್ಲಿ ಮುಂದುವಡ್ಲಿಕ್ಕೆ ಅವ್ರಿಗೆ ಯಾವುದೇ ರೀತಿಯ ಟಿವಿ ನೋಡ್ತಾ ಇದೆ ಅವ್ರಿಗೆ ಕಣ್ಣೆಲ್ಲ ಚಿಕ್ಕ ಆಗ್ತಿದೆ ಅವ್ರಿಗೆ ಅವ್ರ ನೋವು ಕಾಣ್ತಾ ಇದೆ ತಪ್ಪಾ ಅಂತ ಕೇಳಿ ಅವ್ರು ಅದರಿಂದ ವಜಾವಾಗಲಿಕ್ಕೆ ಬೇರೆ ಬೇಳ್ತಾರೆ ನುಂಚ್ಕೊಂಡು ಮಾತಾಡ್ತಾರೆ ಯಾರೇ ಜನಸಾಮಾನ್ಯ ನೋಡ್ಲಿ ಡಿ ಕೆ ಶಿವಕುಮಾರ್ ನೇರವಾಗಿ ಈ ವಿಚಾರದಲ್ಲಿ ಭಾಗಿಯಾಗಿದ್ದಾರೆ ಅವ್ರಿಗೆ ಎರಡು ಗಂಟೆ ಮಾತಾಡ್ತಕ್ಕಂಥ ಧ್ವನಿ ಮುದ್ರಣ ಇದೆ ಅದು ಶಿವರಾಜ್ ನಮ್ಮ ಗೌಡ್ರು ಹೇಳರು ನಾನು ಫೋನ್ ಮಾಡಿದೆ ಗೌಡ್ರಿಗೆ ಗೌಡ್ರಿ ಏನ್ರಿ ವಿಚಾರ ಅಂತ ಹೇಳಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀನಿ ಅಂತೇಳಿ ಅಣ್ಣ ಎರಡು ಗಂಟೆ ಡಿ ಕೆ ಶಿವಕುಮಾರ್ ಮಾತಾಡಿರ್ತಕ್ಕಂಥ ವಿಚಾರ ಇದೆ ಮಾತನ್ನು ದೇವೇಕು ಅಂತ ಕುಮಾರಸ್ವಾಮಿ ಬೈತಕ್ಕಂಥದ್ದು ಜೆಡಿಎಸ್ ಬೈತಕ್ಕಂಥದ್ದೇ ಉದ್ದೇಶ ಆಗಿದೆ ಹಂಗಾಗಿ ಇದರಲ್ಲಿ ನಾನು ಅದನ್ನ ಮಾಧ್ಯಮಗಳಿಗೆ ಹೀಗೆ ಬಿಡುಗಡೆ ಮಾಡುತ್ತಿಲ್ಲ ಇದಕ್ಕೆ ನ್ಯಾಯಾಂಗ ತನಿಖೆ ಆಗಲಿ ಅಥವಾ ಸಿಬಿಐ ಕೊಟ್ಟು ಅಲ್ಲಿ ನಾನು ದಾಖಲೆಯನ್ನು ಪ್ರೊಡ್ಯೂಸ್ ಮಾಡ್ತೇನೆ ಆ ದಾಖಲೆ ಪ್ರೊಡ್ಯೂಸ್ ಮಾಡಿದ್ರೆ ಡಿಕೆ ಶಿವಕುಮಾರ್ ಈ ಸಿದ್ದರಾಮಯ್ಯ ಸರ್ಕಾರ ಉಳಿದಿಲ್ಲ ಸರ್ಕಾರ ಬಿದ್ದೋಗುತ್ತೆ ಅಷ್ಟೆಲ್ಲ ಕುಮ್ಮಕ್ಕೂ ಅವರೇ ಮಾಡಿರ್ತಕ್ಕಂಥದ್ದು ಈ ವಿಚಾರ ಅಂತೇಳಿ ಅವರು ಗಂಡ ಘೋಷಿ ಹೇಳ್ತಾರೆ ಹಾಗಾಗಿ ಬಂಧುಗಳೇ ನಾನು ಮಾಧ್ಯಮದ ಮುಖಾಂತರ ಅದನ್ನು ಮನವಿ ಡಿ ಕೆ ಶಿವಕುಮಾರ್ ಅವರೇ ಸಾಕು ನಿಮ್ಮ ಇಲ್ಲಿಂದ ಇಲ್ಲಿಂದ ಇಲ್ಲಿ ತನಕ ಬಂದಂತ ರಾಜ್ಯಕ್ಕೆ ನಡವಳಿಕೆ ನಿಮ್ಮ ಮೆಡುಗಳ ನಡವಳಿಕೆ ರಾಜ್ಯ ನೋಡಿದೆ ದೇಶ ನೋಡಿದೆ ನೀವೆ ಮಾಡ್ಕೊಂಡು ಬಂದ್ರಿ ಬಹುಶಃ ಮುಂದಿನ ಪಾರ್ಲಿಮೆಂಟ್ ಚುನಾವಣೆ ನಿಧಾನ ಮಳೆ ಬರ ಗೊತ್ತಾಗ್ತದೆ ಅದಕ್ಕೆ ಮತ್ತೆ ನೀವೇ ನೀವೇ ತೋಳುವಂತ ದಿನದಲ್ಲಿ ನೀವೇ ತೊಗೊಂಡಿದ್ದೀರಿ ಜನ ಇವತ್ತು ನಿಮ್ಮನ್ನು ನೋಡಿ ನಗ್ತಾ ಇದ್ದಾರೆ ಅಸಹಾಯ ಪಡ್ತಾ ಇದ್ದಾರೆ ನೀವು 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 ಮಾಡುವಂತ ನೀಚ ಕೆಲಸವನ್ನ ಇಡೀ ರಾಜ್ಯದ ಜನ ಖಂಡಿಸ್ತಾ ಇದ್ದಾರೆ ಹಾಗಾಗಿ ನಾವು ಕೂಡ ಸಾಂಕೇತಿಕವಾಗಿ ಇವತ್ತು ರಾಮನಗರ ಜಿಲ್ಲಾ ಕೇಂದ್ರದಲ್ಲಿ ನಮ್ಮೆಲ್ಲ ಎರಡು ಪಕ್ಷದ ಮುಖಂಡರು ಒಟ್ಟಿಗೆ ಬಂದು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ ನಿಮ್ಗೆ ಆತ್ಮಸಾಕ್ಷಿ ಇದ್ರೆ ದಯವಿಟ್ಟು ನೀವು ರಾಜೀನಾಮೆ ಕೊಡಿ ಈ ಸರ್ಕಾರದಲ್ಲಿ ನೀವು ಎಂ ಆಗಿ ಮುಂದುವರೆದಕ್ಕೆ ಯಾವುದೇ ರೀತಿಯ ನೈತಿಕವಾದಂತ ಒಂದು ಏನು ಫಲ ನಿಮ್ಗಿಲ್ಲ ಹುಬ್ಬೋಗಿದ್ದೀರಿ ನೀವು ಇದೊಂದು ರೀತಿ ಅಸಹ್ಯದ ನಮ್ಗೆಲ್ಲ ನಾವೆಲ್ಲ ಒಂದು ರೀತಿಯ ನಿಮ್ಮನ್ನ ಏನೋ ಬಹಳಷ್ಟು ಬದಲಾಗಿದ್ದಾರೆ ರಾಜಕೀಯದಲ್ಲಿ ಅಂತ ಅಲ್ಲ ಅಂದ್ಕೊಂಡಿದ್ದೀವಿ ಆದ್ರೆ ನೀವು ಬದಲಾಗ್ಲಿಲ್ಲ ನಿಮ್ಮ ಹಳೇ ಬುದ್ಧಿಯನ್ನ ಹಳೇ ಹಳೆ ಬುದ್ಧಿಯನ್ನ ಹಳೆ ಕಸಬನ್ನ ನೀವು ಬಿಡ್ಲಿಲ್ಲ ಆದ್ರೆ ಇವತ್ತು ಇಡೀ ರಾಜ್ಯದ ಮಾನ ಮರಿಯನ್ನ ಕಂಡಿದ್ದೀನಿ ನೀವು ರಾಜೀನಾಮೆ ಕೊಡಬೇಕು ಎಸ್ ಐ ಟಿ ತನಿಖೆಗೆ ನಮ್ಮೆಲ್ಲ ವಿರೋಧ ಇದೆ ಇದನ್ನ ಸಿಬಿಐ ವಹಿಸಿ ಅಥವಾ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಅಂತ ಹೇಳ್ತಾ ತಮ್ಗೆಲ್ಲರಿಗೂ ಒಂದು ನಿಂತಿದ್ದೀರಿ ಕಾರ್ಯಕರ್ತರು ಸ್ವಯಂ ಪ್ರೇರಿತವಾಗಿ ಬಂದಿದ್ದೀರಿ ನಿಮ್ಮೆಲ್ಲ ಆತ್ಮ ಗೌರವವನ್ನ ಕಾಪಾಡ್ತಕ್ಕ ಕೆಲಸವನ್ನ ಇದು ಜೆಡಿಎಸ್ ಮತ್ತು ಬಿಜೆಪಿ ವಿಚಾರ ಅಲ್ಲ ಇದು ಒಂದು ಈ ರಾಜ್ಯದ ಹೆಣ್ಣು ಮಕ್ಕಳ ಜನತೆ ಗೌರವದ ವಿಚಾರ ಹಾಗಾಗಿ ನಾವೆಲ್ಲರೂ ಕೂಡ ಇದನ್ನ ಒಬ್ಬವನ್ನ ಕಂಡಿಸ್ತೇನೆ ನಾನು ಕೇಳಿ ಒಂದು ಒಂದಷ್ಟು ನಾನು ಮಾತನ್ನು ಮುಗಿಸ್ತೀನಿ ನಮಸ್ಕಾರ